ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಓಕೆ, ಫಸ್ಟಿಗೆ ಕ್ಯಾರೆಟ್ ತೊಗೊಂಡು ಕ್ಯಾರೆಟ್ ತೊಗೊಂಡು ನೀಟಾಗಿ ತೊಳಿಬೇಕು. ನೀಟಾಗಿ ತೊಳೆದು ಇದನ್ನೆಲ್ಲ ಕ್ಲೀನಾಗಿ ಒರೆಸಿ, ಇದರಲ್ಲೆಲ್ಲ ಸಣ್ಣ ಸಣ್ಣ ಹಳ್ಳೆಲ್ಲ ಇರುತ್ತೆ, ಇದನ್ನ ನೀಟಾಗಿ ಒರೆಸ್ಕೋಬೇಕು. ಇವಾಗ ತುರಿಯಮಣಿ ತೊಗೊಂಡು ತುರಿಬೇಕು. ಓಕೆ ಓಕೆ ನೆಕ್ಸ್ಟ್ ಜಸ್ಟ್ ಒಂದು ಟೂ ಮಿನಿಟ್ಸ್ ಎಲ್ಲದು ಹಾಗೆ ತುರಿಬೇಕು. ಎಲ್ಲದನ್ನು ನೀಟಾಗಿ ತುರ್ಕೊಂಡು ಎಷ್ಟು ತೊಗೊಂಡಿದ್ದೆ ನಾನು ಟೂ ಫಿಫ್ಟಿ ಗ್ರಾಮ್ ತೊಗೊಂಡಿದ್ದೀನಿ. ಓಕೆ, ಟೂ ಫಿಫ್ಟಿ ಗ್ರಾಮ್ನ ಗ್ರೇಟ್ ಮಾಡ್ಕೊತೀನಿ. ಟೂ ಫಿಫ್ಟಿ ಗ್ರಾಮ್ವರೆಗೂ ಗ್ರೇಟ್ ಮಾಡಿಕೊಂಡು ಓಕೆ ಎಲ್ಲದು ಅದೇ ರೀತಿ ಗ್ರೇಟ್ ಮಾಡ್ಕೋಬೇಕು. ಕ್ಯಾರೆಟ್ ತುರಿ ಎಲ್ಲ ರೆಡಿ ಆಗಿದೆ. ಕ್ಯಾರೆಟ್ ಎಲ್ಲ ತುರ್ಕೊಂಡಾಗಿದೆ. ನೆಕ್ಸ್ಟ್ ಬೇರೆ ಪ್ರೊಸೆಸ್. ಮೊದಲಿಗೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕೊಂಡ ನಂತರ ಗೋಡಂಬಿ ಹಾಗೂ ಒಣ ಕೊಬ್ಬರಿ, ದ್ರಾಕ್ಷಿ ಹಾಗೂ ಹಸಿ ಖರ್ಜೂರ ಸ್ವಲ್ಪ ತುಪ್ಪದಲ್ಲಿ ಬಾಡಿಸ್ಕೋಬೇಕಿದೆ ಎಲ್ಲದನ್ನು. ಫಸ್ಟ್ ಇದನ್ನೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕಷ್ಟೇ. ಓಕೆ, ಇದೆಲ್ಲ ಬಾಡಿಸ್ಕೊಂಡಾಗಿದೆ. ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡಾಗಿದೆ. ನೆಕ್ಸ್ಟ್ ಇವಾಗ ಬಂದು ಸ್ವಲ್ಪ ಕ್ಯಾರೆಟ್ ಇದೆ ಅಲ್ಲ, ಕ್ಯಾರೆಟ್ ತುರಿದಿರೋದು ಹಾಕೋಬೇಕು. ಕ್ಯಾರೆಟ್ ತುರಿದಿರೋದೆಲ್ಲ ಹಾಕ್ಕೊಂಡು ಓಕೆ, ಇವಾಗ ಹಾಲು ಹಾಕ್ಕೋಬೇಕು. ಓಕೆ, ಚೆನ್ನಾಗಿ ಬೇಯಿಸಿ ಹಾಲು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಿದು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯಬೇಕಿದು. ಸ್ವಲ್ಪ ಬೇಯಲಿ. ಕುಟಾಣಿ ತೊಗೊಂಡು ಒಂದೆರಡು ಏಲಕ್ಕಿ ಹಾಕ್ಕೊಂಡು ಕುಟ್ಟಬೇಕು.
ಏಲಕ್ಕಿ ತಗೊಂಡು ಕುಟ್ಕೊಂಡು ಕುಟ್ಟಿ ಪುಡಿ ಮಾಡಿರುವಂಥ ಏಲಕ್ಕಿ ಪುಡಿನ ಹಾಕೋಣ. ಓಕೆ, ಇನ್ನು ಚೆನ್ನಾಗಿ ಒಂದು ರೌಂಡ್ ತಿರ್ಸ್ಕೊಂಡು. ಓಕೆ, ಇವಾಗ ಬೆಲ್ಲ ಇರುತ್ತಲ್ಲ, ಬೆಲ್ಲ ಹಾಕೋಣ. ಚೆನ್ನಾಗಿ ತಿರ್ಸ್ಕೋಬೇಕು ಇದನ್ನ. ಓಕೆ, ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು. ಚೆನ್ನಾಗಿ ತಿರ್ಸ್ಕೊಂಡ್ರೆ ಇನ್ನು ಒಂದು ನಿಮಿಷ ಗ್ಯಾಸ್ ಆಫ್ ಮಾಡೋದೆಲ್ಲ ಬೇಡ, ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಇದೆ ಅಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೇಕು. ಓಕೆ, ಗೋಡಂಬಿ, ದ್ರಾಕ್ಷಿ, ಇವಾಗ ಸ್ವಲ್ಪ ಕಲ್ಲಂಗಡಿ ಬೀಜ ಇದ್ದರೆ ಹಾಕ್ಕೋಬೋದು, ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತಿರ್ಸ್ಲಿ, ಇನ್ನೊಂದು ನಿಮಿಷ ಇರಲಿ, ಗ್ಯಾಸ್ ಆಫ್ ಮಾಡೋದೆಲ್ಲ ಬೇಡ, ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು. Okay, please like, share, comment, subscribe. Thanks for watching my channel. Okay, very tasty and healthy recipe ಆಗಿರೋದು ಅಂತ ಕ್ಯಾರೆಟ್ ಇದರಲ್ಲಿ ಕ್ಯಾರೆಟ್ ಇದೆ, ಹಾಲಿದೆ, ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಖಜೂರ ಇದೆ, ಹಾಗೂ ಏಲಕ್ಕಿ ಹಾಗೂ ಸಕ್ಕರೆ ಬಳಸಿಲ್ಲ. ಇದರಲ್ಲಿ ಇದು ಬಳಸಿದೆ, ಬೆಲ್ಲ ಬಳಸಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂಥ ಕ್ಯಾರೆಟ್ ಪಾಯಸ.